वो इंडियन हमारी पाकिस्तान की जमीन पे आके क्राइम करता है।
ಸಂಗ್ರಾಮ ನಗರದ ಚರಿತ್ರೆಯಲ್ಲಿ ಅಪ್ಪನ ಹೆಸರು ಹೇಗೆ ಅಜರಾಮರವಾಗಿತ್ತೋ ಅದೇ ರೀತಿ ಭಾರತ ದೇಶದ
उसको यहां पाकिस्तान आना ही क्राइम है। पाकिस्तान की जमीन में गाड़ दो उसको।
ನಮಸ್ತೆ ಸ್ನೇಹಿತರೆ, ಕನ್ನಡದ ಸ್ಟಾರ್ ನಟ ಧ್ರುವ ಸರ್ಜಾ ಅಭಿನಯ ಮಾಡಿರುವಂತಹ ಕನ್ನಡದ ಬಹು ನಿರೀಕ್ಷಿತ ಚಿತ್ರ ಮಾರ್ಟಿನ್ ಟ್ರೈಲರ್ ಈಗ ರಿಲೀಸ್ ಆಗಿದೆ. ಇದೇ ಅಕ್ಟೋಬರ್ 11ರಂದು 7 ಭಾಷೆಗಳಲ್ಲಿ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇದೆ. ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಕಥೆಯನ್ನು ಬರೆದಿದ್ದಾರೆ. AP Arjun direction, Mani Sharma ಅವರ ಮ್ಯೂಸಿಕ್ ಮತ್ತು ರವಿ ಬಸ್ರೂರ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಈ ಒಂದು ಸಿನಿಮಾಗೆ ಇದೆ. ಇನ್ನು ಈ ಟ್ರೈಲರ್ ವಿಚಾರಕ್ಕೆ ಬರೋದಾದರೆ 2.7 ನಿಮಿಷಗಳು ಇರುವಂತಹ ಈ ಟ್ರೈಲರಲ್ಲಿ ಕತೆ ಏನಿದೆ ಅನ್ನೋದನ್ನು ಎಲ್ಲೂ ಸಹ ರಿವೀಲ್ ಮಾಡಿಲ್ಲ. ಏನನ್ನೂ ರಿವೀಲ್ ಮಾಡಿಲ್ಲ ಅನ್ನೋದು ಬೇರೆ ಮಾತು. ಧ್ರುವ ಸರ್ಜಾ ಅವ್ರನ್ನ ಬಿಲ್ಡ್ ಮಾಡಿರೋದು ಮಾತ್ರ ಇಡೀ ಟ್ರೈಲರಲ್ಲಿ ಎದ್ದು ಕಾಣುತ್ತೆ. ಪಾಕಿಸ್ತಾನದ ಆರ್ಮಿಯ ಕೈಗೆ ಧ್ರುವ ಸರ್ಜಾ ಸಿಗಾಕೊಂಡಿರ್ತಾರೆ. ಅಲ್ಲಿಂದ ಅವರು ಎಸ್ಕೇಪ್ ಆಗೋದು ಹೇಗೆ ಮತ್ತೆ ಯಾಕಾಗಿ ಪಾಕಿಸ್ತಾನ ಆರ್ಮಿಯ ಕೈಗೆ ಸಿಗಾಕೊಂಡ್ರು ಅನ್ನೋದನ್ನ ಸಿನಿಮಾ ರಿಲೀಸ್ ಆದಮೇಲೆ ನೋಡಬೇಕಿದೆ. ಇನ್ನು ಮಣಿಶರ್ಮಾ ಅವರು ಈ ಸಿನಿಮಾದ ಮ್ಯೂಸಿಕ್ ಕಂಪೋಸರ್ ಆದರೂ ಸಹ ಅವರ ಪಾರ್ಟ್ ಏನಿದೆ ಅನ್ನೋದನ್ನ ಈ ಒಂದು ಟ್ರೈಲರಲ್ಲಿ ಎಲ್ಲಿಯೂ ತೋರಿಸಿಲ್ಲ. ರವಿ ಬಸ್ರೂರ್ ಅವರ ಕೆಲಸವನ್ನ ಈ ಟ್ರೈಲರ್ ಮುಂದೆ ಇಟ್ಟಿದೆ. ಧ್ರುವ ಸರ್ಜಾ ವ್ಯಾನ್ನಿಂದ ಇಳಿಯುವಾಗ ಬಂದಿರುವಂತಹ ಶಾರ್ಟ್ ಇಡೀ ಟ್ರೈಲರ್ನ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಧ್ರುವ ಸರ್ಜಾ ಬಿಟ್ಟು ಆಕ್ಷನ್ ಸೀನ್ಸ್ ಏನಿದಾವೆ ಅವೆಲ್ಲ ಒಂದೊಂದು ಸೆಕೆಂಡ್ಗೆ ಒಂದೊಂದು ಫ್ರೇಮ್ ಚೇಂಜ್ ಆಗುತ್ತಾ ಹೋಗುತ್ತೆ. ಈ ಟ್ರೈಲರ್ ನೋಡ್ತಾ ನೋಡ್ತಾ ನಿಮ್ಮ ಕಣ್ಣಿಗೆ ಏನಾದರೂ ಬಿದ್ದು ಜಸ್ಟ್ ನೀವು ಕಣ್ಣು ಉಜ್ಕೊಂಡು ನೋಡೋಷ್ಟರಲ್ಲಿ ಸುಮಾರು 10 ಶಾಟ್ಗಳನ್ನು ಮಿಸ್ ಆಗಿರ್ತೀರಿ. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೀವು. ಇನ್ನು ಟ್ಯಾಂಕರ್ ಮೇಲೆ ಧ್ರುವ ಅವರು ನಿಲ್ಲೋದು ಮತ್ತೆ ಸಿಗಾರ್ ಎಳೆಯೋ ಸ್ಟೈಲ್ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಟ್ರೈಲರ್ ಕೊನೆಯಲ್ಲಿ ಬರುವಂತಹ ಡೈಲಾಗ್ ಏನಿದೆ ಅದು ಧ್ರುವ ಸರ್ಜಾ ಅವರ ಫ್ಯಾನ್ಸ್ಗೆ ಇಷ್ಟ ಆಗ್ಬೋದು. ಒಳ್ಳೆ ಬಾಡಿ ಮೇಂಟೈನ್ ಅನ್ನ ಈ ಒಂದು ಸಿನಿಮಾದಲ್ಲಿ ಮಾಡಿದ್ದಾರೆ. VFX, cinematography ಇವುಗಳ ಬಗ್ಗೆ ಮಾತಾಡೋಣ ಅಂದರೆ ಎಲ್ಲವೂ ಸಹ ಒಂದೊಂದು ಸೆಕೆಂಡ್ ಕಣ್ಮುಂದೆ ರಪ್ ಅಂತ ಪಾಸ್ ಆಗುತ್ತೆ. ಒಂದೊಂದು ಶಾಟ್ ನಿಮಗೆ ಕನ್ಫ್ಯೂಸ್ ಮಾಡಿ ಇಡುತ್ತೆ. ಬರೀ ಆ್ಯಕ್ಷನ್ ಬಿಟ್ಟರೆ ನಿಮಗೆ ಏನೂ ಸಹ ಕಾಣೋದಿಲ್ಲ. ಬಾಂಬ್ ಬ್ಲಾಸ್ಟ್ ಮಾಡೋದು, ಕಾರ್ ಡ್ರಿಫ್ಟಿಂಗು ಮತ್ತು ಜೀಪ್ಗಳನ್ನೆಲ್ಲ ಇಲ್ಲಿ ಡ್ರಿಫ್ಟ್ ಮಾಡಿ ತೋರಿಸಿದ್ದಾರೆ. ಫಾಸ್ಟ್ ಅಂಡ್ ಫ್ಯೂರಿಯಸ್ ಥರ ಏನೇನೋ ಆಗತ್ತೆ, ಒಂದು ಸಹ ಪ್ರೇಕ್ಷಕನಿಗೆ ಅರ್ಥವಾಗಲ್ಲ. ಈಗ ನಾವು ಇವುಗಳ ಬಗ್ಗೆ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ. ಸಿನಿಮಾ ರಿಲೀಸ್ ಆದಮೇಲೆ ಈ ಒಂದು ಎಲ್ಲ ಆಸ್ಪೆಕ್ಟ್ಗಳನ್ನು ಇಟ್ಕೊಂಡು ಮತ್ತೊಂದು ರಿವ್ಯೂವನ್ನು ಮಾಡ್ತೀವಿ. ರವಿ ಬಸ್ರೂರ್ ಅವರ BGM ಬಗ್ಗೆ ಮಾತಾಡೋದಾದರೆ ರಗಡ್ಡಾಗಿಯೇ ನೀಡಿದ್ದಾರೆ ಅಂತ ಅನಿಸುತ್ತೆ. ಅಲ್ಲಲ್ಲಿ ನಿಮಗೆ KGF feel ಕೊಟ್ಟರು ಅಚ್ಚರಿ ಏನಲ್ಲ, ಒಂದು ರೀತಿ KGF feel ಹಾಗೆಯೇ ಬರುತ್ತೆ ನಿಮಗೆ. ಇನ್ನು ಸಿನಿಮಾ ರಿಲೀಸ್ ಆದಮೇಲೆ ಇದೇ ಫೀಲ್ ಏನಾದರೂ ಕಂಟಿನ್ಯೂ ಆಗಿಬಿಟ್ರೆ ಕಷ್ಟ. ಯಾಕಂದರೆ ಬರೀ 4 ಸಿನಿಮಾ ಮಾಡಿರೋ ಧ್ರುವ ಸರ್ಜಾ ಅವ್ರಿಗೆ ತುಂಬ ದೊಡ್ಡದಾದಂಥ ಫ್ಯಾನ್ ಬೇಸನ್ನು ಬೆಳೆದಿದೆ.
ತುಂಬ ವರ್ಷಗಳ ನಂತರ ತಮ್ಮ ಹೀರೋ ಸಿನಿಮಾವನ್ನು ನೋಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಬೇಸರ ಆಗಬಾರ್ದಲ್ವಾ? ಇನ್ನು ಈ ಟ್ರೇಲರಲ್ಲಿ ಒಂದಷ್ಟು ಲೊಕೇಶನ್ಗಳನ್ನು ತೋರಿಸಿದ್ದಾರೆ. ಸಿಟಿ, ಮರುಭೂಮಿ, ಮಂಜು ಇರುವಂತಹ ಪ್ಲೇಸಸ್ಗಳಲ್ಲಿ ಒಂದಷ್ಟು ವರ್ಕೌಟ್ ಮಾಡಿದ್ದಾರೆ, ಒಂದಷ್ಟು ಶೂಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ Sydney, Moscow, Turkey, Berlin, Hong Kong ದೇಶಗಳನ್ನ ಈ ಒಂದು ಟ್ರೇಲರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಡೀ ಟ್ರೇಲರಲ್ಲಿ ಇವರು ಕೊಟ್ಟಿರುವ ಬಿಲ್ಡಪ್ ನೋಡಿದ್ರೆ ಬಹುಶಃ ಈ ಒಂದು ಸಿನಿಮಾದಲ್ಲಿ 8-10 ಫೈಟ್ಸ್ ಇರ್ಬೋದು ಅಂತ ಅನ್ಸುತ್ತೆ. ಒಂದಷ್ಟು ಸ್ಟಂಟ್ಸ್ಗಳನ್ನು VFXಗಳ ಮೂಲಕವೂ ಮಾಡಿರ್ಬೋದು. ಮತ್ತು ಹೆವಿ ಬಜೆಟ್ ಸಿನಿಮಾ ಆಗಿರೋದ್ರಿಂದ VFX ಬಳಸಿರೋದು ಟ್ರೈಲರಲ್ಲೂ ಕಾಣುತ್ತೆ, ಮತ್ತು ಸಿನಿಮಾದಲ್ಲೂ ಸಹ ನೀವು ಈ ಒಂದು VFX ಅನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ. ಇದಿಷ್ಟು ಓಕೆ, ಆದರೆ ಇದನ್ನು ಟ್ರೈಲರ್ ಅನ್ನೋದಕ್ಕಿಂತಲೂ ಟ್ರೈಲರ್ ಮತ್ತು ಫಸ್ಟ್ ಲುಕ್ ಮಧ್ಯೆ ಒಂದು ಕ್ಯಾಟಗರಿಯನ್ನು ಮಾಡಿ ಅಲ್ಲಿ ಕೂರಿಸ್ಬೇಕಾಗತ್ತೆ. ಸೀನ್ಸ್ ಗೊತ್ತಾಗಲ್ಲ, ಸಿನಿಮಾ ಯಾವ ಆ್ಯಂಗಲಲ್ಲಿದೆ ಅನ್ನೋದು ಗೊತ್ತಾಗಲ್ಲ. ಬರೀ ಸೆಕೆಂಡ್ ಸೆಕೆಂಡಿಗೆ ಫ್ರೇಮ್ಗಳನ್ನು ಚೇಂಜ್ ಮಾಡ್ತಾ 3-4 ಫ್ರೇಮಲ್ಲಿ ಹೀರೋನ ತೋರಿಸಿದ್ದು ಬಿಟ್ಟರೆ ಇದನ್ನು ಟ್ರೈಲರ್ ಅಂತ ಹೇಳ್ತಾ ಇದ್ದಾರೆ. ಈ ಟ್ರೇಲರ್ಗಳು ಕ್ಯೂರಿಯಾಸಿಟಿಗಳನ್ನು ಹುಟ್ಟಿಸಿ ಜನರನ್ನ ಥಿಯೇಟರ್ಗೆ ಕರ್ಕೊಂಡು ಬರುವಂತಹ ಕೆಲಸ ಮಾಡಬೇಕು. ಈ ಟ್ರೇಲರಲ್ಲಿ ಫೈಟ್ಸ್ ಬಿಟ್ಟರೆ ಬೇರೆ ಏನೂ ಸಹ ನಿಮಗೆ ಕಾಣಸಿಗಲ್ಲ. ಟ್ರೇಲರನ್ನು ಪೂರ್ತಿಯಾಗಿ ಗಮನಿಸ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಮ್ಗೆ ಅನ್ಸುತ್ತೆ ಮತ್ತೊಂದು ಕಬ್ಜಾ ಏನಾದರೂ ಈ ಒಂದು ಸಿನಿಮಾ ಆಗ್ಬಿಡುತ್ತಾ ಅಂತ ಭಯ ಆಗುತ್ತೆ. ಧ್ರುವ ಸರ್ಜಾ ಒಡಿ ಬಡಿ ಅನ್ನೋದಕ್ಕಿಂತಲೂ ಲವರ್ ಬಾಯ್ ಆಗಿ ಕಾಣೋದನ್ನ ಜನ ಅತಿ ಹೆಚ್ಚು ಇಷ್ಟಪಡ್ತಾರೆ. ಈ ಟ್ರೇಲರ್ ನೋಡ್ತಿದ್ರೆ ಹೀರೋಯಿನ್ ಪಾರ್ಟ್ ಇದೆಯೋ ಇಲ್ವೋ ಅಂತ ಸಹ ಗೊತ್ತಾಗೋದೇ ಇಲ್ಲ. ಬರೀ ಧೂಳು ಹೊಗೆಯಲ್ಲೇ ಟ್ರೈಲರ್ ಮುಗಿದೋಗುತ್ತೆ. ಒಟ್ಟಾರೆ ಈ ಟ್ರೈಲರ್ ಈಗ ಧೂಳೆಬ್ಬಿಸ್ತಾ ಇದೆ. 12 ಮಿಲಿಯನ್ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಸಿನಿಮಾ ಪೂರ್ತಿಯು ಬರೀ ಧೂಳಲ್ಲೇ ಇದ್ರೆ, ಇತ್ತೀಚೆಗೆ ಧ್ರುವ ಸರ್ಜಾ ಅವರ ಬಗ್ಗೆ ಒಬ್ಬ ಹಾಡು ಬರೆದಿದ್ದ ಒಬ್ಬ ವ್ಯಕ್ತಿ ಸರ್ಜಾ ಅಡ್ಡ ಅಂತ, ಅಂಥವರಿಗೆ ಈ ಸಿನಿಮಾ ಇಷ್ಟ ಆಗುತ್ತೆ. ಅದ್ದೂರಿ ಭರ್ಜರಿ ಸಿನಿಮಾಗಳಿಂದ ಫ್ಯಾನ್ಸ್ ಆಗಿರುವಂತಹ ಜನ ಈ ಒಂದು ಸಿನಿಮಾವನ್ನ ಹೇಗೆ ರಿಸೀವ್ ಮಾಡ್ತಾರೆ ಅನ್ನೋದನ್ನ ರಿಲೀಸ್ ಆದ್ಮೇಲೆ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಈ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಪ್ರೇಕ್ಷಕರಿಗೆ ಪೇನ್ ಕೊಡದೇ ಇರಲಿ ಅಂತ ಆಶಿಸೋಣ. Thank you.